ನೋಡ್ರಿ ಫ್ರೆಂಡ್, ಈಗ ಗಾಡಿ ಹೊಲ ನೋಡಕ್ ಬಂದೀವಿ, ಗಾಡಿ ಸಿಕ್ಕೊಂಡ ಫ್ರೆಂಡ್ ಏನ್ ಮಾಡ್ಬೇಕ್ರಿ? ಏರೋ ಗಾಡಿ ಈಗ. ನೋಡ್ರಿ ಫ್ರೆಂಡ್, ಗಾಡಿ ಇದ್ರ ಪರಿಸ್ಥಿತಿ ಆಗ್ಯದ ನಮ್ದು. ನೋಡ್ರಿ ಫ್ರೆಂಡ್, ನಿಮ್ದು ಗಾಡಿಯಲ್ಲಿ ಸಿಕ್ಕೊಂಡ ಕಾಮೆಂಟ್ ಮಾಡಿ ಫ್ರೆಂಡ್. ನೋಡ್ರಿ ಅಲ್ಲಿ ನೋಡ್ರಿ ಕಬ್ಬಿ ಹೆಂಗ್ ಹೊಡ್ಯಾತಾನ. ಒಂದ್ ರೋಡ್ ಹೊಡೆದ್ ನೋಡೋಣ ಬರ್ರಿ. ಬಂದ್ ನೋಡ್ರಿ ಫ್ರೆಂಡ್, ಆ ಗಾಡಿ ಹೊಡೆದ್ ನೋಡೋಣ ಬರ್ರಿ. ಎಲ್ಲಿ ಹೋಗಿರಿ? ಹೆಂಗ್ ಬರ್ಬೇಕ?
ಅಯ್ಯಲ್ಕ
ಇಲ್ಲ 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 ಹೇಳ್ದಾಗ ನೋಡ್ರಿ ಫ್ರೆಂಡ್, ಈ ಗಾಡಿ ಹೊಡೆದ್ ನೋಡ್ತೀವಿ ಈಗ. ಫ್ರೆಂಡ್ ಹೋಗೋಣ ಬರ್ರಿ ಬರ್ರಿ, ಹೊಡ್ಯಂ ಬರ್ರಿ. ಈಗ ಟ್ಯಾಕ್ಟ್ರಿ ಬಂದ ನೋಡ್ರಿ, ಹೊಡ್ಯಾಕತ್ತೀರಿ ಈಗ, ನೆಗಿಲ ಹೊಡ್ಯಾಕತ್ತೀರಿ ಹಿಂದ ಬಾಳೆಹಣ್ಣು ಮಠ ಮಳೆದಾಗ. ಬರ್ರಿ ಹೊಡ್ಯಂ ಬರ್ರಿ.
ಮೊದಲ ಕೇಳ ನಾ ಡ್ರೈವರ, ತಿರುಗವ ಗೆಳತಿ ದಿನಕ್ಕೊಂದ ಊರ, ರೊಕ್ಕ ಇದ್ದರ ಆದಿ ಬೀದಿಗೆ ನೂರೆಂಟ ಹುಡುಗ್ಯಾರ. ನಿನ್
ನೋಡ್ರಿ ಫ್ರೆಂಡ್, ಚಾಲು ಮಾಡೀವಿ. ನೇಗಿಲ ಹೆಂಗ ಹೆಂಗ ಆಗತ್ತ ನೋಡ್ರಿ ಹಿಂದ ಬಾಳೆಹಣ್ಣು ತೋಟದಾಗ. ನೋಡ್ರಿ ಫ್ರೆಂಡ್, ನೋಡಿ ಸ್ವಲ್ಪ ಕಾಮೆಂಟ್ ಮಾಡ್ರಿ ಹೆಂಗ ಹೆಂಗ ಆಗತ್ತವೇನು. ನೋಡ್ರಿ ಹಿಂಗ ಬಾಳೆಹಣ್ಣಿನ ತೋಟ ಹೆಂಗದ ನೋಡ್ರಿ, ಈಗ ಹೆಂಗ್ ಬೆಳ್ದಾವ್ ನೋಡ್ರಿ. ಅದ್ರಾಗ ಟ್ಯಾಕ್ಟ್ರಿ ಉಳ್ಳಿ ನೇಗಿಲ ಹೊಡ್ಯಾಕತ್ತೀರಿ ಒಳಗ. ನೋಡ್ರಿ ಫ್ರೆಂಡ್, ಹೆಂಗ್ ಹೆಂಗ ಆಗತ್ತವೇನ, ನಿಮಗ ಹೆಂಗ ಚಲೋ ಆಗಾಕತ್ತಾವ ಕಾಮೆಂಟ್ ಮಾಡ್ರಿ ಫ್ರೆಂಡ್. ಹಿಂಗೆ ಸ್ವಲ್ಪ ಫಾಲೋವರ್ಸ್ ಮಾಡ್ರಿ ನೋಡ್ರಿ ಫ್ರೆಂಡ್, ಸಬ್ಸ್ಕ್ರೈಬ್ ಮಾಡ್ರಿ ಫ್ರೆಂಡ್ ಹಿಂಗೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡ್ರಿ ಫ್ರೆಂಡ್, ಈಗ ಇದ್ರ ಮಾಡಾಕತ್ತೀವಿ ನೋಡ್ರಿ, ಹೆಂಗ್ ಹೆಂಗ್ ಆಗತ್ತಾವ ನೋಡ್ರಿ. ಸಣ್ಣ ಟ್ಯಾಕ್ಟರ್ ಇದ್ರ ನಂಗೆ ಹೊಡ್ಯಾಕತ್ತೀವಿ ನೋಡ್ರಿ ಫ್ರೆಂಡ್. ನೋಡಿ ಸ್ವಲ್ಪ ಕಾಮೆಂಟ್ ಮಾಡ್ರಿ ಫ್ರೆಂಡ್. ನಿಮ್ದು ಗಾಡಿ ಇದ್ರೆ ಸ್ವಲ್ಪ ಕಾಮೆಂಟ್ ಮಾಡ್ರಿ ಫ್ರೆಂಡ್. ಇದ್ರ ಮ್ಯಾಗ ಹೆಂಗ್ ಹೆಂಗ್ ಹೊಡಿಬೇಕು ನಿಮಗೂ ಮಾಹಿತಿ ಇರ್ತಾವ ಫ್ರೆಂಡ್. ಸ್ವಲ್ಪ ಕಾಮೆಂಟ್ ಮಾಡಿ, ಸ್ವಲ್ಪ ಒಳ್ಳೆ ಹೇಳ್ರಿ ಫ್ರೆಂಡ್. ನೋಡ್ರಿ ಇಂಥ ಸಣ್ಣ ಟ್ಯಾಕ್ಟರ್ ನೆಗಡಿ ಹೊಡ ನೇಗಿಲಿ ಹೊಡ್ಯಾತ್ತೀವಿ ಬಾಳೆಹಣ್ಣು ತೋಟದಾಗ. ನೋಡ್ರಿ ಫ್ರೆಂಡ್, ಸ್ವಲ್ಪ ಹೆಂಗ್ ಹೆಂಗ್ ಆಗದ ಸ್ವಲ್ಪ ಕಾಮೆಂಟ್ ಮಾಡ್ರಿ ಫ್ರೆಂಡ್. ನೋಡ್ರಿ ಸ್ವಲ್ಪ ನೀವು ಹೊಡೆದಿರ್ಬೇಕು ಸರ್ ಟ್ಯಾಕ್ಟ್ರಿಗ, ಹೆಂಗ್ ಹೆಂಗ್ ಆಗ್ಬೇಕಾ ನಮಗೆ ಗೊತ್ತಿಲ್ರಿ ಫ್ರೆಂಡ್. ನೀವೇ ಸ್ವಲ್ಪ ಇದೇ ಹೊಸದಾಗಿ ತೊಗೊಂಡಿವಿ ಟ್ಯಾಕ್ಟ್ರ್. ನೋಡ್ರಿ ಫ್ರೆಂಡ್, ಮಳೆದಾಗ ಹೆಂಗ್ ಹೆಂಗ್ ಆಗತ್ತ ತೋಟದಾಗ, ಬಾಳೆಹಣ್ಣು ತೋಟ ಆದಾಗ. ನೋಡ್ರಿ ಫ್ರೆಂಡ್, ನೋಡಿ ಸ್ವಲ್ಪ ಒಳ್ಳೆ ಕಾಮೆಂಟ್ ಮಾಡಿ ಸ್ವಲ್ಪ ಹೇಳ್ರಿ ಫ್ರೆಂಡ್.
ಮೊದಲ ಕೇಳ ನಾ ಡ್ರೈವರ, ತಿರುಗವ ಗೆಳತಿ ದಿನಕ್ಕೊಂದ ಊರ, ರೊಕ್ಕ ಇದ್ದರ.